ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ರಕ್ಷಿತ್ ಮಾತಾಡ್ತಿದ್ದೇನೆ. ಎಲ್ಲರಿಗೂ ಅಂತರರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಆ, ನಾವಿವತ್ತು ಆ, ಆ, ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಕಾರ್ಮಿಕರ ಹುಡುಕಾಟದಲ್ಲಿದ್ದೀವಿ. ಜೊತೆಗೆ ಕಾರ್ಮಿಕರು ಇರುವಂತಹ ಸ್ಥಳಕ್ಕೆ ಬಂದಿದ್ದೀವಿ. ಮೀಟ್ ಮಾಡೋಣ ಬನ್ನಿ, ಕಾರ್ಮಿಕರನ್ನ ಮೀಟ್ ಮಾಡೋಣ. ಜೊತೆಗೆ ಅವರ ಕಷ್ಟಗಳೇನು, ಅವರ ಸಮಸ್ಯೆಗಳೇನು, ಆ, ಅವುಗಳನ್ನೆಲ್ಲ ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನ ಮಾಡಕ್ಕೆ ಹೊರಟಿದ್ದೀನಿ. ಬನ್ನಿ ಹೊರಡೋಣ. ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಖುಷಿಯಾಗಿದೆಯಾ ಎಲ್ಲರೂ? ಎಲ್ಲರೂ ಖುಷಿಯಾಗಿದ್ದೀರಾ? ಏನ್ ಇವತ್ತು ಕಾರ್ಮಿಕರ ದಿನಾಚರಣೆ ಆದ್ರೂ ಕೂಡ ಕೆಲಸ ಮಾಡ್ತಿದ್ದೀರಲ್ಲ?
ನಾವು ಸಂಘಗಳಿಗೆ ದುಡ್ಡು ತಗೊಂಡಿರ್ತೀವಿ, ಅದರಿಂದ ನಾವು ಕಟ್ಟಲೇಬೇಕು.
ಹಾ ಸರ್, ಹಾ ಸರ್,
ಕಟ್ಟಲಿಲ್ಲ ಅಂದರೆ ಅವರು ನಮ್ಮನ್ನ ಮನೆಯಾಗ ಇಂದ ಆಚೆಗೆ ಹಾಕ್ಬಿಡ್ತಾರೆ. ಅದು ಅದರಿಂದ ನಾವು ಮಾಡಲೇಬೇಕು ಕೆಲಸಗಳು.
ಹಾ ಸರ್. ಇವತ್ತು ವರ್ಷದಲ್ಲಿ ಒಂದು ದಿನ ಮಾತ್ರ ಕಾರ್ಮಿಕರ ದಿನಾಚರಣೆ ಬರ್ತದೆ. ಈ ಒಂದು ದಿನ ರಜೆ ತಗೊಂಡು ನೀವು ಮನೇಲಿ ಇರ್ಬೋದಲ್ಲ?
ಮನೇಲಿ ಇರೋಕ್ಕೆ ನಮ್ಮನ್ನು ಬಿಡಲ್ಲ, ಮನೆಯವರೇ ಬಿಡಲ್ಲ, ಓಡಿಸ್ತಾರೆ.
ಸರ್, ಯಾವ ಸರ್ ನಿಮ್ದು?
ನಮ್ಮದು ತುಮಕೂರು.
ಓಕೆ.